ಪ್ರಧಾನಮಂತ್ರಿ ನರೇಂದ್ರ ಮೋದಿ 10 ವರ್ಷ ಉತ್ತಮ ಸರ್ಕಾರ ಕೊಟ್ಟಿದ್ದಾರೆ, ದೇಶದ ಒಂದು ಉನ್ನತಿಗೆ ಶ್ರಮಿಸಿದ್ದಾರೆ. ಮತ್ತೊಮ್ಮೆ ಮೂರನೇ ಬಾರಿ ಅವರು ಪ್ರಧಾನಮಂತ್ರಿ ಆಗ್ಬೇಕನ್ನುವಂಥದ್ದು, ಅದಕ್ಕೆ ಎಲ್ಲರೂ ಕೈ ಜೋಡಿಸ್ಕೊಂಡು ಅವ್ರ ಕೈಗಳನ್ನು ಬಲಪಡಿಸುವಂತ ಕೆಲಸ ಮಾಡಬೇಕಾಗಿದೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು, ದೇಶದ ಜನ. ಆ ಹಿನ್ನೆಲೆಯಲ್ಲಿ ಇವತ್ತು ಎಲ್ಲರೂ ಕೂಡ್ಕೊಂಡು ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಮೂರನೇ ಬಾರಿ ಪ್ರಧಾನಮಂತ್ರಿ ಮಾಡಬೇಕು. ಅದರಲ್ಲಿ ನಮ್ಮದು ಅಳಿಲು ಸೇವೆ ಅಂತ ನಾನು.
ಬಟ್ ಈಗ ವಿಧಾನಸಭೆ ಚುನಾವಣೆಯಲ್ಲಿ BJP ಇತ್ತು ಸರ್ ಅಧಿಕಾರಕ್ಕೆ. ಅವಾಗ ಯಾಕೆ ಮತ್ತೆ ಅವಾಗ ಮಾಡಿಸ್ಬೋದಾಯ್ತಲ್ಲ, ಯಾಕೆ ಬಿಟ್ಟು ಹೋದ್ರಿ?
ಯಾವಾಗ
ಈ ಮೊನ್ನೆ ವಿಧಾನಸಭೆ ಸಭೆ ಎಲೆಕ್ಷನ್ ಅಲ್ಲಿ BJP ಇತ್ತು ಕರ್ನಾಟಕದಲ್ಲಿ, ಅವಾಗ ಬಲಪಡಿಸಿ BJP ನ ಅಧಿಕಾರಕ್ಕೆ ತರ್ಬೋದಾಯ್ತಲ್ಲ ಇತ್ತು.
ಅಲ್ಲ, ನರೇಂದ್ರ ಮೋದಿ ಅವರು ಹಿಂದಿನ ಎಲೆಕ್ಷನ್ ದಲ್ಲಿ ಇಲ್ಲಿ ಕರ್ನಾಟಕದಲ್ಲಿ 25 ಸೀಟ್ ಬಂದವಲ್ಲ, ಅವಾಗ ನಾವೆಲ್ಲ ಓಡಾಡಿದ್ವಲ್ಲ.
ಸರ್, ನಿಮ್ದೇ ಚುನಾವಣೆ
ಈ ಅನ್ಕಂಡೀಷನ್ ಸೇರ್ಪಡೆ ಆಗಿದೆ, ಅನ್ಕಂಡೀಷನ್ ಸೇರ್ಪಡೆ ಆಗಿದೆ.
ಯಾವ ಕ್ಷೇತ್ರ ಸರ್ ಅಂತ?
ಮುಂದೆ ಕೇಂದ್ರದ ವರಿಷ್ಠರು ಯಾವ ನಿರ್ಧಾರ ಮಾಡ್ತಾರೆ, ಶೆಟ್ಟರ್ ಇಂಥದ್ದು ಮಾಡ್ಲಿ, ಈ ಜವಾಬ್ದಾರಿ ನಿಭಾಯಿಸ್ಲಿ ಅಂತ ಏನ್ ಡೈರೆಕ್ಷನ್ ಕೊಡ್ತಾರೆ ಅದ್ರ ಬಗ್ಗೆ ನಡ್ತಾರೆ.
ಸರ್, ಲಕ್ಷ್ಮಣ್ ಸವದಿ ಅವರು ಬರ್ತಾರಲ್ಲ ಸರ್?
ಇಲ್ಲಿ ನನ್ನ ಸಂಪರ್ಕದಲ್ಲಿ ಇಲ್ಲ, ನಾನೇನು ಕಾಂಟ್ಯಾಕ್ಟ್ ಮಾಡಿಲ್ಲ.
ಸರ್, ಲಕ್ಷ್ಮಣ್ ಸವದಿ ಅವರು ಯಾವಾಗ
ಅಲ್ಲ, BJP ಬರ್ಲಿಕ್ಕೆ ನೀವು ಕಾಯ್ದಾರಲ್ಲಿ ಇದ್ರ ಸರ್? BJP ಕರೆ ಬರ್ಲಿಕ್ಕೆ ನೀವು ಕಾಯ್ತಾ ಇದ್ರ?
ನೋಡಿ, ಒಂದು ನಾನು ಹೇಳ್ತೀನಿ, ಕಳೆದ 5-6 ತಿಂಗಳು ಈಗಾಗಲೇ ಬೆಂಗಳೂರಲ್ಲಿ ಸಾಕಷ್ಟು ಮತ್ತು ಬೇರೆ ಬೇರೆ ಇಂಟರ್ವ್ಯೂಲ್ಲಿ ಹೇಳಿದೆ, 5-6 ತಿಂಗಳಿಂದ ನಮ್ಮ ಕಾರ್ಯಕರ್ತರ ಪಡೆ ಇಡೀ ರಾಜ್ಯದಲ್ಲಿ ಎಲ್ಲರ ಒತ್ತಡ ಇತ್ತು, ರಾಜ್ಯದ ನಾಯಕರು ಒತ್ತಡ ಇತ್ತು, ಮತ್ತು ಇತ್ತೀಚೆಗೆ ಕೇಂದ್ರದ ನಾಯಕರು ಸಹಿತ ಹೇಳಿ ಕಳಿಸಿದ್ರು ಬರ್ಬೇಕಂತ ಹೇಳಿ. ಆ ಹಿನ್ನೆಲೆಯಲ್ಲಿ ಜಾಯ್ನ್ ಆಗಿದೆ.
Sir, are you happy sir?
ಹೋಗಿರೋದ್ರ ಬಗ್ಗೆ ಪಾಪ ಪ್ರಜ್ಞೆ
ಸರ್, ಶ್ಯಾಮನೂರ್
ತಮ್ಮ ಬೀಗರು ಸರ್.
ಏನಾದ್ರು ಇತ್ತ ಸರ್?
ನೋ ನೋ ನೋ, ಇಲ್ಲ ಇಲ್ಲ ಇಲ್ಲ, ಯಾವುದೇ ಪಾಪ ಪ್ರಜ್ಞೆಯಲ್ಲಿ ಪಶ್ಚಾತ್ತಾಪ ಇಲ್ಲ.
ಕಾಂಗ್ರೆಸ್ಸಿಗೆ ಹೋಗಿರೋದ್ರ ಬಗ್ಗೆ ಪಾಪ ಪ್ರಜ್ಞೆ ಏನಾದ್ರು ಇದೆಯಾ?
Sir, ಈಗ
ಸರ್, ಈಗ ಶಾಮನೂರು ಶಿವಶಂಕರಪ್ಪ ಅವರು ರಾಘವೇಂದ್ರ ಅವರು ಇನ್ನೊಂದ್ಸರಿ ಗೆಲ್ಲಿ ಅಂತ ಹೇಳಿ.
ಆಯ್ತು, ಚಲೋ ಆಯ್ತಲ್ಲ, ಒಳ್ಳೇದಾಗ್ತದೆ.
ಅಲ್ಲ ಸರ್, ಈಗ ಅವ್ರು ಕಾಂಗ್ರೆಸ್ ನಲ್ಲಿ ಇದಾರೆ.
ಅಲ್ಲ, ಅದಕ್ಕೆ ನೋಡ್ರಿ, ಭಾರತೀಯ ಜನತಾ ಪಾರ್ಟಿ ಎಂಪಿಗಳು ಮತ್ತೊಮ್ಮೆ ಗೆಲ್ಲ ಅಂತ ಹೇಳಿ ಅವ್ರ ಆಶೀರ್ವಾದ ಮಾಡಿ ಚಲೋ ಆತಲ್ಲ ಅಂತಂದೆ ನಾನು.
ನಿಮ್ಮದೇನು ಸೆಕೆಂಡ್?
ಅವ್ರನ್ನ ಏನಾದ್ರು ಕರ್ಕೊಳ್ಳೋ ಚಾನ್ಸ್ ಇದೆ ಸರ್?
ಅವ್ರ ಸಂಪರ್ಕ ಮಾಡಿ.
ಕಾಂಗ್ರೆಸ್ಗೆ BJP ಗೆ ಮತ್ತೆ ಒಂದು ಲಿಂಗಾಯತ್ ಸಮುದಾಯಕ್ಕೆ ಅನ್ಯಾಯ ಮಾಡಿದ್ದಾರೆ ಅಂತೇಳಿ ನೀವು ಇದು ಹೇಳಿದ್ದಾರೆ. ಮೋಹನ್ ಅವರು ಹೇಳಿದ್ದಾರೆ ಹುಬ್ಳಿಯಲ್ಲಿ, ಮೋಹನ್ ಲಿಂಬಿಕಾಯಿ ಹುಬ್ಳಿಯಲ್ಲಿ ಹೇಳಿದ್ದಾರೆ.
ಆಯ್ತು, ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ, ಅದು ಜನರ ಅಭಿಪ್ರಾಯ ಅಲ್ಲ.
ಅಲ್ಲ, DK Shivakumar.
S, ನಾನು ಸಂತೋಷದಿಂದಿದ್ದೇನೆ.
Sir, ಈಗ ಖುಷಿಯಾಗಿದ್ದೀರಾ ಸರ್ ಈಗ? ಸರ್, ಆಗ್ಲೂ ಸಂತೋಷ ಇದೆ ಅಂತ ಹೇಳಿದೆ ಸರ್.
ಮತ್ತೆ ಮನೆಗೆ ವಾಪಸ್ ಬಂದಿದ್ದೆ, ಖುಷಿಯಲ್ಲಿ. ನಿನ್ನ ನಾ ಕಾರ್ಖಾನೆಗೆ ಹೋಗಿದ್ದೆ, ಬಹಳ ನಮ್ಮ ಕಾರ್ಯಕರ್ತರು ಅಲ್ಲಿ ಪ್ರಮುಖರು ಬಂದವರೆಲ್ಲ ಬಹಳ ಖುಷಿ ಪಟ್ಟರು. ನಾನು ಖುಷಿ ಪಟ್ಟೆ.
ಯಾವ್ದು ಖುಷಿ ಜಾಸ್ತಿ ಸರ್ ಈಗ? ಮುಂಚೆ ಖುಷಿನೇ ಈಗಿನ ಖುಷಿ ಚೆನ್ನಾಗಿ ಸರ್?
ತಮ್ಮ ಕ್ಷೇತ್ರದಲ್ಲಿ ಮಹೇಶ್ ತೆಂಗಿನಕಾಯಿ ಸ್ವಲ್ಪ ಅಪಸ್ವರ ಆಗಿದೆ, ನೀವೇನೋ ಸೇರಿ.
ಅವ್ರು ನೀನೆ ಸ್ಟೇಟ್ಮೆಂಟ್ ಕೊಟ್ರಲ್ಲ, ಈಗ ಬರ್ತಾರ ಅವ್ರು ರಿಸೀವ್ ಮಾಡಿ.
ಹಾ ಸರ್.